Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಇದು ಒಂದೇ ಒಂದು ಹನಿ ಹಾಕಿದ್ರೆ ಸಾಕು, ಎಷ್ಟೇ ಒಂದು ಕರೆ ಕಟ್ಟಿರ್ತಕ್ಕಂಥ ಪಾತ್ರೆ ಆಗಿರ್ಬೋದು, ಒಂದು ಸ್ಟೀಲ್ ಶಿಂಕ್ ಆಗಿರ್ಬೋದು, ಏನೇ ಇದ್ರೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಮೊದಲನೇದಾಗಿ ನಾನು ಕುಕ್ಕರ್ನ ತೊಳೆದು ತೋರಿಸ್ತೀನಿ. ನೋಡಿ, ಈ ಲಿಕ್ವಿಡ್ ನಾನು ಮಾಡಿಟ್ಕೊಂಡಿದ್ದೆಲ್ಲ ನೀವೇ ನೋಡ್ಬೋದು ಯಾವ ರೀತಿ ಕಪ್ಪಗಾಗಿದೆ ಅಂತ. ಇದು ಕುಕ್ಕರ್ ಅಂದರೆ ಹಿಂದೆ ಕಪ್ಪಗೆ ಆಗ್ತಾ ಇರುತ್ತೆ, ಅದನ್ನು ನಾವು ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋಕ್ಕಾಗೋದಿಲ್ಲ. ಆ ಥರ ಇದ್ದಾಗ ನೋಡಿ, ಈ ಲಿಕ್ವಿಡ್ನ ನೀವು ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಹಾಕ್ಬಿಟ್ಟು ಲೈಟಾಗಿ ಸ್ಕ್ರಬ್ ಮಾಡಿದ್ರೂ ತುಂಬ ಚೆನ್ನಾಗಿ ಕ್ಲೀನಾಗಿ ಹೋಗುತ್ತೆ. ಒಂದು ಚೂರು ಕಪ್ಪಗೆ ಕರೆ ಕೊಳೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ನೀವೇ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ಚೂರು ಇದನ್ನು ಹಾಕಿದ್ರೆ ಸಾಕು. ಇದಕ್ಕೆ ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಬಿಟ್ಟು ನಾನು ಈ ಲಿಕ್ವಿಡ್ನ ಮಾಡಿದ್ದೀನಿ. ಇದನ್ನು ನೀವು ಒಂದ್ಸಲ ನೀವು ಮಾಡಿಟ್ಕೊಂಡು ಯಾವಾಗ ಬೇಕಾದರೂ ಇದನ್ನು ಬಳಸ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವುದೇ ಒಂದು ಕರೆ ಕಟ್ಟಿರ್ತಕ್ಕಂಥ ಪಾತ್ರೆ, ದೊಡ್ಡ ದೊಡ್ಡ ಪಾತ್ರೆ ಆಗ್ಬೋದು ಅಥವಾ ಸ್ಟೀಲ್ ಶಿಂಕ್ ಆಗ್ಬೋದು, ಸ್ಟೀಲ್ ಪಾತ್ರೆ ಆಗ್ಬೋದು, ಯಾವುದೇ ಆಗ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ನಿಮ್ಮ ಮುಂದೆನೇ ರಿಸಲ್ಟ್ ಮಾಡಿ ತೋರಿಸಿದ್ದೀನಿ ಯಾವ ರೀತಿ ಕ್ಲೀನ್ ಆಗುತ್ತೆ ಅಂತ. ನೀವು ಜಾಸ್ತಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ಲ. ನೋಡಿ, ಲೈಟಾಗೆ ಸ್ಕ್ರಬ್ ಮಾಡ್ತಿದ್ದೀನಿ ನಾನು. ಇದನ್ನು ಸ್ವಲ್ಪ ಹಾಕ್ಬಿಟ್ಟು ಈ ರೀತಿ ಲೈಟಾಗಿ ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈಗ ತೊಳೆದು ತೋರಿಸ್ತೀನಿ. ನೋಡಿ, ಇದೇ ಅಲ್ಲ, ಯಾವುದೇ ಒಂದು ಜಿಡ್ಡಾಂಶ ಇರ್ಬೋದು, ಏನೇ ಇರ್ಬೋದು, ತುಂಬ ಎಷ್ಟೇ ಹಳೆ ಪಾತ್ರೆ ಆಗಿದ್ರು, ಎಷ್ಟೇ ಕರೆ ಕಟ್ಟಿದ್ರು ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ರಿಸಲ್ಟ್ ನೀವೇ ನೋಡ್ಬೋದು. ನಿಮ್ಮ ಮುಂದೆನೇ ಉಜ್ಜಿ ತೋರಿಸ್ತಿದ್ದೀನಿ. ಜಸ್ಟ್ ಆ ಲಿಕ್ವಿಡ್ನ ಹಾಕಿ ನೀವು ಈ ರೀತಿ ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು. ಅದಾದಮೇಲೆ ನೀವು ಒಳಗೆ ಹೊರಗೆ ಎಲ್ಲ ತೊಳಿ ತೊಳೆದು ನೋಡಿ, ನೀವು ತುಂಬಾ ಶೈನಿಂಗ್ ಹೊಡಿಯೋದು. ನೋಡಿ, ರಿಸಲ್ಟ್ ನೀವೇ ನೋಡ್ತಿದ್ದೀರಾ ಯಾವ ರೀತಿ ಬಂದಿದೆ ಅಂತ. ಆಗಲೇ ಯಾವ ರೀತಿ ಕರೆ ಕಟ್ಟಿತ್ತು, ಈಗ ನೋಡಿ ಜಾಸ್ತಿ ಉಜ್ಜಿ ತೊಳಿಲೂ ಇಲ್ಲ ನಾನು, ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡಿದೆ ಆ ಒಂದು ಲಿಕ್ವಿಡ್ನ ಹಾಕ್ಬಿಟ್ಟು. ಆ ಲಿಕ್ವಿಡ್ ಯಾವುದಂತ ನಾನು ಪೂರ್ತಿ ವಿಡಿಯೋನ ನೋಡಿ ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಅದು ತುಂಬಾ ಚೆನ್ನಾಗಿ ಮ್ಯಾಜಿಕ್ ಕೆಲಸ ಮಾಡುತ್ತೆ ಆ ಲಿಕ್ವಿಡ್ ಅಂತೂ. ನೀವೇ ನೋಡ್ಬೋದು ರಿಸಲ್ಟ್ ಆಗಲಿ ಯಾವ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ. ಕುಕ್ಕರ್ನ ಪೂರ್ತಿ ತೊಳೆದ್ಬಿಟ್ಟು ಇದೇ ಥರ ಯಾವುದೇ ಒಂದು ಕರೆ ಕಟ್ಟಿರ್ಬೋದು ಫ್ರೆಂಡ್ಸ್, ಎಷ್ಟೇ ಒಂದು ತಳ ಅಂಟಿರೋದಾಗ್ಬೋದು, ಬೇರೆ ಯಾವುದೇ ಕರೆ ಆಗ್ಬೋದು. ನೋಡಿ, ಅದನ್ನು ಸ್ವಲ್ಪ ಹಾಕ್ಬಿಟ್ಟು ನೀವು ಉಜ್ಜಿದ್ರೆ ಸಾಕು. ನೋಡಿ, ತುಂಬ ಶೈನಿಂಗ್ ಹೊಡೆಯುತ್ತೆ. ಅದೇ ಥರ ನೋಡಿ, ಸ್ಟೀಲ್ ಶಿಂಕ್ ಸಹ ನಾನು ತೋರಿಸ್ಕೊಡ್ತೀನಿ. ಇದೇ ಲಿಕ್ವಿಡ್ನ ನಾನು ಹಾಕ್ತಾ ಇದ್ದೀನಿ. ಇದಕ್ಕೆ ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಈ ಲಿಕ್ವಿಡ್ನ ಮಾಡಿದ್ದೀನಿ. ಇದನ್ನು ನೀವು ಒಂದ್ಸಲ ಮಾಡಿಕೊಂಡ್ರೆ ಸಾಕು, ನಿಮಗೆ ತುಂಬ ದಿನ ಬರುತ್ತೆ ಇದು. ನೀವು ಎಷ್ಟು ಬೇಕಾದರೂ ನೀವು ತುಂಬ ಸಲ ಇದನ್ನು ಬಳಸಿ ಎಲ್ಲದಕ್ಕೂ ನೀವು ಯೂಸ್ ಮಾಡ್ಬೋದು. ಒಂದು ಲಿಕ್ವಿಡ್ನ ಮಾಡಿಬಿಟ್ಟು ಒಂದು ಸ್ಟೀಲ್ ಶಿಂಕ್ ಆಗ್ಬೋದು, ಸ್ಟೀಲ್ ಪಾತ್ರೆ ಆಗ್ಬೋದು, ಅಥವಾ ನಾರ್ಮಲ್ ಶಿಂಕ್ಗೂ ಇದನ್ನು ಯೂಸ್ ಮಾಡ್ಬೋದು. ಶಿಂಕಲ್ಲಿ ತುಂಬ ಜಿಡ್ಡಾಂಶ ಅಥವಾ ಕರೆ ಕಟ್ಟಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಇದನ್ನು ನೀವು ಹಾಕ್ಬಿಟ್ಟು ಲೈಟಾಗಿ ಇರುತ್ತೆ. ನೋಡಿ, ನಾನು ಜಾಸ್ತಿ ಉಜ್ಜಿ ತಿಕ್ಕಿ ಆ ಥರ ಏನೂ ಮಾಡ್ತಿಲ್ಲ, ಲೈಟಾಗೆ ಸ್ಕ್ರಬ್ ಮಾಡಿಬಿಟ್ಟು ಇದನ್ನು ತೊಳೆದು ತೋರಿಸ್ತೀನಿ, ನೀವೇ ನೋಡ್ಬೋದು. ಅದು ಏನು ಅದರಲ್ಲಿ ಬೇರೆ ಎಣ್ಣೆ ಅಂಶ ಆಗಿರ್ಬೋದು, ಜಿಡ್ಡ ಅಂಶ ಏನೇ ಇದ್ರೂ ಪೂರ್ತಿ ಕ್ಲೀನ್ ಆಗಿಬಿಟ್ಟು ಪೂರ್ತಿ ಶೈನಿಂಗ್ ಹೊಡಿತಾ ಇರುತ್ತೆ. ಪೂರ್ತಿ ಸ್ಟೀಲ್ ಶಿಂಕ್ ಏನಿದೆ ಅದು ಪೂರ್ತಿ ಶೈನಿಂಗ್ ಹೊಡಿಯುತ್ತೆ, ನೀವೇ ನೋಡ್ಬೋದು. ನೋಡಿ, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿ ಎಲ್ಲ ಉಜ್ಜಿಬಿಟ್ಟು ಲೈಟಾಗಿ ಸ್ಕ್ರಬ್ ಮಾಡಿಕೊಂಡು ಅದಾದಮೇಲೆ ಈ ರೀತಿ ನೀರಲ್ಲಿ ತೊಳ್ಕೊಂಡ್ರೆ ಸಾಕು ಫ್ರೆಂಡ್ಸ್. ನೀವು ಬೇರೆ ಏನೂ ಹಾಕೋ ಅವಶ್ಯಕತೆ ಇಲ್ಲ. ನಾನು ಹೇಳ್ತಿದ್ದೀನಿ, ಮತ್ತೆ ಹೇಳ್ತಿದ್ದೀನಿ, ಇದಕ್ಕೆ ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ನ ಹಾಕಿ ಮಾಡಿದ್ದೀನಿ. ನೋಡಿ, ರಿಸಲ್ಟ್ ನೀವೇ ನೋಡ್ಬೋದು ಯಾವ ರೀತಿ ಇದೆ ಅಂತ. ನೋಡಿ, ಪಾತ್ರೆ ಎಲ್ಲ ಉಜ್ಜಿದಾದ್ಮೇಲೆ ಈ ಒಂದು ಲಿಕ್ವಿಡ್ನ ಸ್ವಲ್ಪ ಹಾಕ್ಬಿಟ್ಟು ನೀವು ಈ ರೀತಿ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ನೋಡಿ, ತುಂಬಾ ಶೈನಿಂಗ್ ಹೊಡಿತಾ ಇದೆ. ನೋಡಿ, ಅದೇ ಥರ ಈ ಲಿಕ್ವಿಡ್ನ ಯಾವ ರೀತಿ ರೆಡಿ ಮಾಡ್ಕೊಂಡೆ ಅಂತ ನಾನು ನಿಮ್ಗೆ ಈಗ ತೋರಿಸ್ಕೊಡ್ತೀನಿ. ಇದಕ್ಕೆ ನೋಡಿ, ಪಾತ್ರೆ ಉಜ್ಜೋ ಸೋಪ್ ಒಂದು ತಗೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ತುರ್ಕೊಳ್ಳಿ. ನೋಡಿ, ಬರೀ ಪಾತ್ರೆ ಉಜ್ಜೋ ಸೋಪ್ ಹಾಕೋದ್ರಿಂದ ಇಷ್ಟೊಂದು ಶೈನಿಂಗ್ ಬರೋದಿಲ್ಲ, ಇಷ್ಟು ಬೇಗನೂ ಕ್ಲೀನ್ ಆಗೋದಿಲ್ಲ. ಇದಕ್ಕೆ ಒಂದು ಮೇನ್ ಇಂಗ್ರೀಡಿಯೆಂಟ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಅದನ್ನು ಹಾಕಿ ನೀವು ಕ್ಲೀನ್ ಮಾಡಿದ್ದೆ ಆದರೆ ನೋಡಿ, ಅದನ್ನು ಯಾವ ರೀತಿ ಮಾಡಿಟ್ಕೊಬೇಕು, ಯಾವ ರೀತಿ ಬಳಸ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ತುರ್ಕೊಂಬಿಡಿ. ಪೂರ್ತಿ ಒಂದು ಸೋಪ್ ನಾನು ತೊಗೊಂಡಿದ್ದೀನಿ, ಒಂದು ಚಿಕ್ಕದು. ನೀವು ಬೇಕಾದರೆ ಜಾಸ್ತಿ ಮಾಡಿ ಇಟ್ಕೊಬೇಕಂದ್ರೆ ಇನ್ನೂ ದೊಡ್ಡ ಸೋಪ್ ಬೇಕಾದರೆ ನೀವು ತೊಗೊಬೋದು. ನನಗೆ ಚಿಕ್ಕ ಸೋಪ್ ಇತ್ತು, ಅದಕ್ಕೋಸ್ಕರ ನಾನು ಚಿಕ್ಕದನ್ನೇ ತಗೊಂಡು ಚೆನ್ನಾಗಿ ತುರ್ಕೊಳ್ತಾ ಇದ್ದೀನಿ. ಪೂರ್ತಿ ತುರಿದಿದ್ದಾದಮೇಲೆ ಇದನ್ನು ನೀವು ಮಾಡಬೇಕಾಗತ್ತೆ. ಈ ಒಂದು ಲಿಕ್ವಿಡ್ನ ಮಾಡಿಟ್ಕೊಂಡ್ರೆ ಸಾಕು, ನಿಮ್ಮ ಮನೆಯಲ್ಲಿ ತುಂಬಾ ಸುಲಭವಾಗಿ ನೀವೆಲ್ಲ ಕೆಲಸನ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ ನೋಡಿ ಯಾವುದಾದ್ರೂ ಒಂದು ಪಾತ್ರೆ ಈ ರೀತಿ ಒಂದು ತಗೊಳ್ಳಿ. ತಗೊಂಬಿಟ್ಟು ಅದಕ್ಕೆ ನೀವು ಎಷ್ಟು ತುರಿದಿಟ್ಕೊಂಡಿದ್ದೀರೋ ಪೂರ್ತಿ ಸೋಪ್ನ ನೀವು ಇದಕ್ಕೆ ಹಾಕ್ಕೊಂಬಿಡಿ. ಹಾಕಿದ್ದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಪೂರ್ತಿ ಅಂದರೆ ಸೋಪೆಲ್ಲ ಕರಗಬೇಕು, ಆ ರೀತಿ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ಚೆನ್ನಾಗಿ ಮೆಲ್ಟ್ ಆಗೋಗ್ಬೇಕು ಪೂರ್ತಿ. ಎಷ್ಟು ಸೋಪ್ ಇದೆ ನಾವು ತುರಿದಿಟ್ಕೊಂಡಿದ್ದೀವಿ, ತುರಿದಿರೋದ್ರಿಂದ ಅದು ಸುಲಭವಾಗಿ ಎಲ್ಲ ಮೆಲ್ಟ್ ಆಗೋಗುತ್ತೆ. ನೋಡಿ, ಈ ರೀತಿ ಸ್ಪೂನಲ್ಲಿ ಈ ರೀತಿ ಅಂತ ಇದ್ದರೆ ಪೂರ್ತಿ ಮೆಲ್ಟ್ ಆಗುತ್ತೆ. ಅದಕ್ಕೆ ನೋಡಿ, ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಒಂದು ಇದಕ್ಕೆ ಆ್ಯಡ್ ಮಾಡ್ತೀನಿ. ಈ ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಏನಂದರೆ ಇದು ಬಂದು ಸಲ್ಫೋನಿಕ್ ಆಸಿಡ್, ಬ್ಲ್ಯಾಕ್ ಆಯಿಲ್ ಅಂತಲೂ ಕರೀತಾರೆ. ಇದು ತುಂಬಾನೇ ಸುಲಭವಾಗಿ ನಿಮಗೆ ಸಿಕ್ಬಿಡುತ್ತೆ. ನೋಡಿ, ಇದು ತುಂಬ ಜನ ಬಳಸ್ತಿದ್ದಾರೆ, ಯಾರ್ಯಾರು ಗೊತ್ತಿಲ್ಲ ಅವ್ರಿಗೂ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಈ ಸಲ್ಫೋನಿಕ್ ಆಸಿಡ್ನ ನಾನು ಬಂದ್ಬಿಟ್ಟು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ತಗೊಂಡಿದ್ದೀನಿ. ಇಲ್ಲಾಂದರೆ ನೀವು ಬಟ್ಟೆಗೆ ಹಾಕೋ ಸೋಡಾ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ಇದಿಲ್ಲ ಅಂದರೆ ಒಂದು ವೇಳೆ ನಿಮ್ಮ ಮನೇಲಿ ಇದಿತ್ತು ಅಂದರೆ ಖಂಡಿತ ಇದನ್ನು ನೀವು ಬಳಸಿದ್ರೆ ಒನ್ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು. ಇದರಲ್ಲಿ ನೀವು ತುಂಬ ಚೆನ್ನಾಗಿ ನೋಡಿ ಒಂದು ಇಷ್ಟೊಂದು ಲಿಕ್ವಿಡ್ನ ನೀವು ಮಾಡ್ಕೊಬೋದು. ಅದು ಒನ್ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು. ನೋಡಿ, ಪೂರ್ತಿ ಯಾವ ರೀತಿ ಆ್ಯಕ್ಟಿವ್ ಆಗ್ತಿದೆ ಅಂತ. ಈ ರೀತಿ ಆ್ಯಕ್ಟಿವೇಟ್ ಆದಮೇಲೆ ಇದನ್ನು ನೀವು ಚೆನ್ನಾಗಿ ಕುದಿಸ್ಬೇಕಾಗತ್ತೆ, ಸ್ವಲ್ಪ ಹೊತ್ತು ಬಿಸಿ ಮಾಡಬೇಕಾಗತ್ತೆ. ಬಿಸಿ ಮಾಡಿದ್ದಾದಮೇಲೆ ನೀವು ಯಾವುದಾದ್ರೂ ಒಂದು ತಣ್ಣಗಾದ್ಮೇಲೆ ಒಂದು ಎಂಟಿ ಸ್ಪ್ರೇ ಬಾಟ್ಲಲ್ಲಿ ಆಗ್ಬೋದು ಅಥವಾ ಒಂದು ಬಾಕ್ಸಲ್ಲಿ ಆಗ್ಬೋದು, ನೀವು ಇದೆಲ್ಲ ಸ್ಟೋರ್ ಮಾಡಿ ಇಟ್ಕೊಬೋದು. ಆದರೆ ತುಂಬ ಮುಚ್ಚಳ ಮಾತ್ರ ಹೋಲ್ ಇರಬೇಕು ಸ್ವಲ್ಪ, ಯಾಕಂದರೆ ಇದರಲ್ಲಿ ಸಲ್ಫೋನಿಕ್ ಆಸಿಡ್ ಹಾಕಿರೋದ್ರಿಂದ ಅದು ಒಂದೊಂದ್ಸರಿ ಓಪನ್ ಆಗಿಬಿಡುತ್ತೆ. ಸ್ವಲ್ಪ ಓಪನ್ ಇಡಿ ಲಿಕ್ವಿಡ್ ನೀವು ಮಾಡಿಟ್ಟಾಗ.
ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಅದು ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಮಿಕ್ಸ್ ಆಗ್ತಿದ್ದಂಗೆ ನೋಡಿ ಈ ರೀತಿ ನೊರೆ ಬರ್ತಿದೆ ಅಲ್ಲ, ಇದನ್ನು ಸ್ವಲ್ಪ ಅಂದರೆ ಸ್ವಲ್ಪ ಕಮ್ಮಿ, ಅಂದರೆ ಇದು ನಾನು ಫುಲ್ ಹಾಕ್ಬಿಟ್ಟಿದ್ದೀನಿ, ನೀವು ಇಷ್ಟೊಂದು ಫುಲ್ ಹಾಕಕ್ಕೆ ಹೋಗಬೇಡಿ. ಸ್ವಲ್ಪ ಕಮ್ಮಿ ಇರಬೇಕಂದ್ರೆ ನೀವು ಈ ರೀತಿ ಮಿಕ್ಸ್ ಮಾಡ್ತಾಯಿರಿ, ಯಾಕಂದರೆ ಅದು ನೊರೆ ಬರ್ತಿರುತ್ತೆ ಪೂರ್ತಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೋಪೆಲ್ಲ ಪೂರ್ತಿ ಮೆಲ್ಟ್ ಆಗೋವರೆಗೂ ಇದನ್ನು ಹಾಗೆ ಬಿಸಿ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ತಣ್ಣಗಾದ್ಮೇಲೆ ಯಾವುದಾದ್ರೂ ಒಂದು ಬಾಟ್ಲಲ್ಲಿ ನೀವು ಇದನ್ನು ಹಾಕಿಟ್ಕೊಬೋದು, ಒಂದು ಬಾಕ್ಸ್ ಅಥವಾ ಬಾಟ್ಲಲ್ಲಿ. ನೋಡಿ, ಇದು ಈ ರೀತಿ ಆಗ್ತಿದೆ ಅಲ್ವಾ. ಇದನ್ನು ನೋಡಿ ಲಿಕ್ವಿಡ್ ರೆಡಿ ಆಗಿದೆ. ಇದನ್ನು ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ನಿಮಗೆ ಬೇಕಾದಾಗೆಲ್ಲ ನೀವು ಇದನ್ನು ಬಳಸ್ಕೊಬೋದು ಫ್ರೆಂಡ್ಸ್. ಯಾವುದೇ ಒಂದು ವಸ್ತು ಕ್ಲೀನ್ ಮಾಡೋದಕ್ಕೆ ಇದನ್ನು ಬಳಸ್ಬೋದು. ನಾನು ಈಗಾಗಲೇ ಎರಡು ಪಾತ್ರೆನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಒಂದು ಪಾತ್ರೆ ಮತ್ತು ಸ್ಟೀಲ್ ಶಿಂಕ್ನ. ಅದೇ ರೀತಿ ಸ್ಟೀಲ್ ಪಾತ್ರೆನ ಒಂದು ಸ್ಟೋ ತೋರಿಸ್ಕೊಡ್ತೀನಿ ನೋಡಿ. ಚೊಂಬನ್ನ ತೊಳೆಯೋ ನೋಡಿ, ಸ್ಟೀಲ್ ಚಂಬುಗೂ ಅಷ್ಟೇ ಒಂಚೂರು ಹಾಕ್ಬಿಟ್ಟು ಅದೇ ಲಿಕ್ವಿಡ್ನ ನಾನು ತಗೊಂಡಿದ್ದೀನಿ. ಆ ಲಿಕ್ವಿಡ್ನ ತಗೊಂಡು ಈ ರೀತಿ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ನೊರೆ ಬರುತ್ತೆ. ಮತ್ತು ನೀವು ಇದಕ್ಕೆ ಜಾಸ್ತಿ ಬಳಸೋ ಅವಶ್ಯಕತೆನೂ ಇಲ್ಲ, ಒಂಚೂರು ಡಿಪ್ ಮಾಡಿ ನೀವು ಇದನ್ನು ಉಜ್ಜಿದ್ರು ಸಾಕು. ನೋಡಿ, ಈಗ ನಿಮ್ಮ ಮುಂದೆನೇ ತೊಳೆದು ತೋರಿಸ್ತೀನಿ ಯಾವ ರೀತಿ ಶೈನಿಂಗ್ ಹೊಡಿತೆ ಅಂತ. ಪೂರ್ತಿ ಕನ್ನಡಿ ಥರ ಹೊಸದಿದ್ದಂಗೆ ಪೂರ್ತಿ ಶೈನಿಂಗ್ ಹೊಡಿತಾ ಇರುತ್ತೆ. ಎಷ್ಟೇ ಜಿಡ್ಡು ಪಾತ್ರೆ ಇರ್ಬೋದು ಅಥವಾ ಎಷ್ಟೇ ಕರೆ ಕಟ್ಟಿರ್ತಕ್ಕಂಥ ಪಾತ್ರೆ ಇರ್ಬೋದು, ಏನೇ ಇದ್ರೂ ನೀವು ತುಂಬ ಉಜ್ಜಿ ಉಜ್ಜಿ ತೊಳೆದು ನಿಮ್ಮ ಕೈ ನೋವಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ತುಂಬಾ ಸುಲಭವಾಗಿ ನೀವು ಮನೆಯಲ್ಲೇ ಮಾಡಿಟ್ಕೊಂಡು ಈ ಲಿಕ್ವಿಡ್ನ ನೋಡಿ, ಅದಕ್ಕೆ ಒಂದು ಆ ಮೈನ್ ಇಂಗ್ರೀಡಿಯೆಂಟ್ನ ಹಾಕಿ ನೀವು ಈ ರೀತಿ ಮಾಡಿದ್ರೆ ಸಾಕು ಫ್ರೆಂಡ್ಸ್, ತುಂಬಾ ಮ್ಯಾಜಿಕ್ ಕೆಲಸ ಮಾಡುತ್ತೆ ಇದು. ನೀವು ಈ ಲಿಕ್ವಿಡ್ನ ಮಾಡಿಬಿಟ್ಟು ಎರಡೇ ಎರಡು ಇಂಗ್ರೀಡಿಯೆಂಟ್ ಹಾಕ್ಬಿಟ್ಟು ಇದನ್ನು ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸಾಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಈ ಲಿಕ್ವಿಡ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.